ಎಲ್ರಿಗೂ ನಮಸ್ಕಾರ ಇವತ್ತಿನ ದಿನ ನಮ್ಮ ಹೆಬ್ಬಣಿ ಪಂಚಾಯಿತಿಯ ಗೊಲ್ಲಳ್ಳಿ ಗ್ರಾಮದ ನಮ್ಮ ಪಕ್ಷದ ಮುಖಂಡರಾದಂಥ ಪ್ರಭಾಕರ್ ಅವರ ಜನ್ಮದಿನ ಅವರ ಇದನ್ನು ಅವರ ಒಂದು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಇವತ್ತಿಲ್ಲಿ ಆಚರಿಸ್ಕೋತಾ ಇದ್ದಾರೆ ನಿಜಕ್ಕೂ ಕೂಡ ಪ್ರಭಾಕರ್ ಅವರು ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಬೇಕಾಗಿರ್ತಕ್ಕಂತ ಸೌಕರ್ಯಗಳನ್ನ ಅವರ ಇದರಲ್ಲಿ ಒದಗಿಸ್ಕೊಡ್ತಾ ಇದ್ದಾರೆ ಹಾಗೇ ಜೆ ಡಿ ಎಸ್ ಪಕ್ಷಕ್ಕೂ ಕೂಡ ಅವರು ಒಬ್ಬ ಕಟ್ಟಾಳು ಅಂತೇಳಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಅವರು ಈಗಾಗಲೇ ಒಂದು ಟ್ರಾವೆಲ್ಸ್ ಕಂಪನಿಯನ್ನ ನಡೆಸ್ತಾ ಇದ್ದಾರೆ ಹಾಗೇನೆ ಎಲ್ಲರ ಜನರಲ್ಲಿ ಕೂಡ ಬೆರೆತು ಒಳ್ಳೆಯ ಹೆಸರನ್ನ ಪಡ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಅವರ ಏನು ಟ್ರಾವೆಲ್ಸ್ ಅನ್ನು ನಡೆಸ್ತಾ ಇದ್ದಾರೆ ಅದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗಲಿ ಹಾಗೇ ರಾಜಕೀಯವಾಗೂ ಕೂಡ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಸಿಗ್ಲಿ ಅಂತೇಳಿ ನಾನು ಹಾರೈಸ್ತಾ ಅವ್ರಿಗೆ ಈ ಜನ್ಮದಿನದ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದೆ